ಶೇಖರ್,
ಡಾಕ್ಟ್ರೆ, ಇಂದು ಹೊರಗೆ ಹೆರಿಗೆ ಆಗಲು ಲೇಟ್ ತಡವೇ?
ಶೇಖರ್, ಇದು ಪ್ರಥಮ ಹೆರಿಗೆ ಆಗಿರೋದ್ರಿಂದ ಸ್ವಲ್ಪ ಶೀಲಳಿಗೆ ತೊಂದರೆ ಆಗುತ್ತಿದೆ. ಹಾಗಾಗಿ ಸ್ವಲ್ಪ ನನಗೆ ಯಾಕೋ ಅನುಮಾನ.
ಡಾಕ್ಟ್ರೆ, ನನ್ನ ಜೀವನದ ಜೀವನವೇ ನನ್ನ ಸತಿಶೀಲ. ಅವಳಿಗೇನಾದರೂ ಆದರೆ ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ದೇವರೇ. ಏನಾದರೂ ಮಾಡಿ ನನ್ನ ಸತಿಯನ್ನು ಬದುಕಿಸಿಕೊಡಿ ಡಾಕ್ಟ್ರೇ, ನನ್ನ ಸತಿಯನ್ನು ಬದುಕಿಸಿಕೊಡಿ.
ಮಿಸ್ಟರ್ ಶೇಖರ್, ಮಾಡುವ ಪ್ರಯತ್ನವೆಲ್ಲವೂ ಮಾಡಿದ್ದಾಯ್ತು. ಯಾಕೋ ಅದ್ಯಾಕೋ ನನಗೆ ಅನುಮಾನ. ಹಾ ಶೇಖರ್, ನೀನೇನು ಧೃತಿಗೆಡಬೇಡ. ಈಗ ಕೊನೆಯ ಪ್ರಯತ್ನ ಒಂದು ಉಳಿದಿದೆ. ನೀವು ಅರ್ಜೆಂಟಾಗಿ ಹೋಗಿ ಇಂಜೆಕ್ಷನ್ ತೆಗೆದುಕೊಂಡು ಬಾ. ಪ್ರಾಣಾಪಾಯದಿಂದ ಪಾರು ಮಾಡಲು ಪ್ರಯತ್ನ ಮಾಡೋಣ.
ಆಯ್ತು ಡಾಕ್ಟ್ರೆ. ಡಾಕ್ಟರ್, ಈ ಇಂಜೆಕ್ಷನ್ ತೆಗೆದುಕೊಂಡು ಬಂದರೆ ನನ್ನ ಸತಿ ಶೀಲಳ ಪ್ರಾಣಕ್ಕೆ ಏನು ಅಪಾಯವಿಲ್ಲವೇ?
ಬೇಗ ತೆಗೆದುಕೊಂಡು ಬಾ ಶೇಖರ್, ಪ್ರಯತ್ನ ಮಾಡೋಣ.
ಬೇಗನೆ ಬರುತ್ತೇನೆ. ಬರುವವರೆಗೂ ನನ್ನ ಸತಿಯನ್ನು ಜಾಗೃತಿಯಿಂದ ನೋಡಿಕೊಳ್ಳಿ ಡಾಕ್ಟ್ರೆ.
ಓಕೆ, ಹೋಗಿ ಬಾ. ಪಾಪ ಶೇಖರ್ ಅದೆಂತ ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾನೆ ತನ್ನ ಸತಿ ಶೀಲಳ ಮೇಲೆ. ಓ, ಈ ಪ್ರಸಂಗದಲ್ಲಿ ಶೀಲಳಿಗೆ ಏನಾರ ಒಂದು ವೇಳೆ ತೀರಿದರೆ ಓ ಅರಕ್ಷಣದಲ್ಲಿ ಶೇಖರನಿಗೆ ಹೆಚ್ಚು ಕಮ್ಮಿ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಓ, ಹೇಗಾದರೂ ಮಾಡಿ ಈ ಶೀಲನ ಈ ಪ್ರಾಣಾಪಾಯದಿಂದ ಪಾರು ಮಾಡಲು ಪ್ರಯತ್ನ ಮಾಡಲೇಬೇಕು.
ಅಯ್ಯೋ, ಇನ್ನು ತೀರಲಿಲ್ಲವೇ ಈ ಶೇಖರನ ಮೇಲೆ ನೀನಾಡುತ್ತಿರುವ ಮೋಜಿನ ಆಟ? ಕಷ್ಟ ಕಾರ್ಪಣ್ಯದ ದಟ್ಟಡಿವೆಯಲ್ಲಿ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕಣ್ಣಾಟ ಆಡುವೆಯಾ? ಅಯ್ಯೋ ಶೀಲಾ, ನಾನೀಗ ನಾನೀಗ ಯಾರ ಬಳಿ ಹಣ ಕೇಳಲಿ, ಯಾರನ್ನು ನಾ ಬೇಡಲಿ? ನನ್ನಂತ ದರಿದ್ರನಿಗೆ ಇಂಥ ಸಮಯದಲ್ಲಿ ಯಾರು ಸಹಾಯ ಮಾಡಲು? ಅಯ್ಯೋ, ಆದಷ್ಟು ಬೇಗನೆ ಇಂಜೆಕ್ಷನ್ ತೆಗೆದುಕೊಂಡು ಹೋಗದಿದ್ದರೆ ನನ್ನ ಸತಿ ಶೀಲ ಬದುಕಿದ ನನ್ನ ಸತಿ ಶೀಲ ಬದುಕಲಾರಳು. ನನ್ನ ಆಸರದ ಗೋಪುರವೇ ಕಳಚಿ ಬಿದ್ದು ಹೋಗುತ್ತದೆ. ಹಾಗಾದರೆ ಹಾಗಾದರೆ ನನ್ನ ಗತಿ ಏನು?
ಹೌದು, ಕಂಡ ಕಂಡವರ ಕಾಲಿಡದಾದರೂ ಇಂಜೆಕ್ಷನ್ ತೆಗೆದುಕೊಂಡು ಬರುವೆ ಶೀಲಾ, ನಿನ್ನನ್ನು ಬದುಕಿಸಿಕೊಳ್ಳುವೆ. ಅಯ್ಯೋ, ಈಗ ನಾನು ಯಾರನ್ನು ಬೇಡಲಿ, ಯಾರಲ್ಲಿ ಅಂಗಲಾಚಲಿ? ಅಯ್ಯೋ ದುರ್ದೈವಿ ಶೇಖರ, ಮೃತ್ಯುವಿನೊಂದಿಗೆ ಶರಣಸಾಡುವ ಸತಿಯ ಯಾರಿಗೆಗೆ ಗತಿ ಇಲ್ಲದಷ್ಟು ನಿರ್ಗತಿಗನಾದೆಯಾ ನೀನು? ಬರುವೆ ಶೀಲಾ, ಬರುವೆ. ಆದಷ್ಟು ಬೇಗನೆ, ಆದಷ್ಟು ಬೇಗನೆ ಇಂಜೆಕ್ಷನ್ ತೆಗೆದುಕೊಂಡು ಬರುವೆ ಶೀಲಾ. ಆದರೆ ಇಂಜೆಕ್ಷನ್ ತೆಗೆದುಕೊಂಡು ಹೋಗಲು ನನ್ನ ಹತ್ತಿರ ಏನೂ ಇಲ್ಲ. ಹೌದು, ಇರುವುದೊಂದೇ ನನ್ನ ಪ್ರೇಮ ದೇವತೆ ನೀಡಿದ ಚಿನ್ನದ ಹಾರವನ್ನು. ಈ ಹಾರವನ್ನೇ ಮಾರಿ ನನ್ನ ಸತಿಯನ್ನು ಬದುಕಿಸಿಕೊಳ್ಳುವ ಶೀಲಾ. ಹೌದು, ಇದನ್ನು ನಾವು ಮಾರಿದರೆ ನನ್ನ ಪ್ರೀತಿಯ ದೇವತೆಗೆ ಮೋಸ ಮಾಡಿದಂತಾಗುತ್ತದೆ. ವಚನ ಕೊಟ್ಟ ಒಬ್ಬ ವಚನವನ್ನು ಪಾಲಿಸಿದ ಭ್ರಷ್ಟ ನಾನಾಗುತ್ತೇನೆ. ಅಯ್ಯೋ ವಿಧಿಯೇ, ನಾನೇನು ಮಾಡಲಿ? ಒಂದು ಹೆಣ್ಣಿನ ಜೀವನವನ್ನು ಉಳಿಸಲು ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಿದರೆ ಯಾವುದು ನನಗೆ ಪಾಪ ಬರುವುದಿಲ್ಲ. ಹೌದು ಹೌದು, ನನ್ನ ಪ್ರೇಮ ದೇವತೆ ನೀಡಿದ ಚಿನ್ನದ ಹಾರವನ್ನೇ ನೀಡಿ ನನ್ನ ಸತಿಯನ್ನು ನಾವು ಬದುಕಿಸಿಕೊಳ್ಳಬೇಕು. ಬರುವಿಸಿಲ್ಲ.
ತೆಗೆದುಕೊಳ್ಳಿ ಹಣವನ್ನು.
ಗೌರಿ,
ಮೊದಲು ನನ್ನ ಸಹೋದರಿ ಜೀವ ಉಳಿಸು.
ಗೌರಿ, ನೀನೆಂಥ ಕರುಣಮಯಿ ಗೌರಿ, ನೀನೆಂಥ ಕರುಣಮಯಿ
ಸಂಗಮೇಶ್, ಕಟುಕರಿಗೆ ಕೈ ಎತ್ತಿ ದಾನ ಮಾಡುವ ಕಾರುಣ್ಯದ ಒಡಲು ಈ ಗೌರಿಯ ಕಡಲು. ನೋಡಿ, ಈ ನಾನೀಗ ಈ ಹಣ ಕೊಡುತ್ತಿರುವುದು ನನಗಾಗಿ ಅಲ್ಲ, ನನ್ನ ಸ್ಥಾನದಲ್ಲಿ ಸಂಕಟ ಪಡುತ್ತಿರುವ ನನ್ನ ಸಹೋದರಿಗಾಗಿ. ಆದರೆ ಒಂದು ಮಾತು, ನಾನು ಕೊಟ್ಟ ಪ್ರೇಮದ ಕಾಣಿಕೆಗೆ ಮಾತ್ರ ಯಾವ ಧಕ್ಕೆಯೂ ಬಾರದಿರ್ಲಿ.
ಗೌರಿ.
ಹೋಗಿ, ಮೊದಲು ಹೋಗಿ ನನ್ನ ಸಹೋದರಿ ಜೀವ ಉಳಿಸಿ, ಬೇಗ ಹೋಗಿ.
ಅಡಿಗಡಿಗೂ ಅಕ್ಷಯವಾಗಿ ನನ್ನ ಪಾಲಿಗೆ. ಇವಳ ಋಣವನ್ನು ಎಷ್ಟು ಸಾಲ ಜೀವ ಎತ್ತಿ ಬಂದರೂ ತೀರಿಸಲಾಗದು. ಭರವಸೆ ನಿನ್ನಕ್ಕನ ಆಶೀರ್ವಾದದಿಂದ ಬದುಕಿ ಬಾಳಲೆಂದು ಭರವಸೆಲ್ಲ ನಾ ಬರುವೆ.
ಶೀಲ ಪ್ರಾಣಾಪಾಯದಿಂದ ಪಾರು ಮಾಡಲೇಬೇಕು.
ಡಾಕ್ಟ್ರೇ, ಶೀಲಾದೇವಿ ಹೆಣ್ಣು ಕೂಸಿಗೆ ಜನ್ಮ ನೀಡಿದ್ದಾರೆ. ಆದ್ರೆ ಏನೋ ಒಂದು ತರ ಮಾಡುತ್ತಿದ್ದಾರೆ, ಭಯವಾಗುತ್ತಿದೆ. ಅದಕ್ಕಾಗಿ ಸಿಸ್ಟರ್ ನಿಮ್ಮನ್ನು ಕರೀತಿದ್ದಾರೆ, ಬೇಗ ಬನ್ನಿ ಡಾಕ್ಟರ್.
ಅಯ್ಯೋ, ನಾನು ಉಳಿಯಲಾರೆ. ನನ್ನ ಪತಿ ಡಾಕ್ಟರ್, ನನ್ನ ಪ್ರಾಣಮೂರ್ತಿ ಎಲ್ಲಿ ಹೋದರು?
ಡಾಕ್ಟರ್ ತೆಗೆದುಕೊಳ್ಳಿ ಡಾಕ್ಟ್ರೇ ಈ ಇಂಜೆಕ್ಷನ್.
ಶೇಖರ್, ಈಗಾಗಲೇ ಶೀಲಾದೇವಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಿದ್ದಾಳೆ.
ಹಾ ಹಾ, ಈಗ ಸಂತೋಷವಾಯಿತು ಡಾಕ್ಟ್ರೇ ನನ್ನ ಮನಕ್ಕೆ. ಡಾಕ್ಟ್ರೇ, ತಾಯಿ ಮಗಳು ಇಬ್ಬರು ಚೆನ್ನಾಗಿದ್ದಾರೆ. ಡಾಕ್ಟ್ರೇ, ಒಂದು ನಿಮಿಷ ಪರ್ಮಿಷನ್ ಕೊಡಿ, ನನ್ನ ಮಗುವಿನ ಮುಖ ನೋಡಿ ನನ್ನ ಸತಿಯನ್ನು ಮಾತನಾಡಿಸಿಕೊಂಡು ಬರುತ್ತೇನೆ.
ಶೇಖರ್, ನಿನ್ನ ಮಗು ಚೆನ್ನಾಗಿದೆ, ಆದರೆ ನಿನ್ನ ಸತಿ.
ಡಾಕ್ಟ್ರೇ,
I am sorry Shekhar, ನಿನ್ನ ಸತಿ ಇನ್ನ ಇಲ್ಲ.
ನನ್ನ ಸತಿ ಶೀಲಾ ಸತ್ತು ಹೋದಳೆ. ನನ್ನ ಆಸರದ ಅರಗಿಣಿ ತಿರುಗಿ ಪಾರದೆ ಹಾರಿ ಹೋಗಿ. ಅಯ್ಯೋ, ಈ ಹಾಳಾದ ಭೂಮಿ ಒಂಟಿಯಾಗಿ ಬಾಳೆಂದು ನನ್ನನ್ನು ಅನಾಥನನ್ನಾಗಿ ಮಾಡಿ ಹೊರಟು ಹೋಯಿತೆ.
ಶಾಂತಿ ತಂದುಕೋ ಶೇಖರ್, ಶಾಂತಿ ತಂದುಕೋ.
ಶೀಲಾ, ನಾನು ಬರುವೆ ಶೀಲಾ. ಶಾಂತಿ, ಈ ಶೇಖರನ ಬಾಳಿನಲ್ಲಿ ಶಾಂತಿ. ಶೀಲಳ ಹಿಂದೆ ಹೋಗಿ ಭ್ರಾಂತಿ ಎಂಬ ಹೊಳೆಯಲ್ಲಿ ಕೊಚ್ಚಿ ಹೋಗಿದೆ ಡಾಕ್ಟ್ರೇ, ಕೊಚ್ಚಿ ಹೋಗಿದೆ.
ಶೇಖರ್,
ಶೀಲಾ, ಈ ಪ್ರಪಂಚದಲ್ಲಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲರೂ ನಿನ್ನನ್ನು ಕೈ ಬಿಟ್ಟರೆ ನಾನು ಮಾತ್ರ ಕೈ ಬಿಡುವುದಿಲ್ಲ ಎಂದು ಹೇಳಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾ ಶೀಲಾ?
ಶೇಖರ, ನಿನ್ನ ಮನಸ್ಸಿನ ಅರ್ಥ ನನಗೆ ಆಗುತ್ತದೆ. ಆದರೆ ಆ ದೇವರ ನಿಯಮ ಮೀರುವುದು ಅಸಾಧ್ಯ. ಮೂರು ದಿನ ಜಾತ್ರೆಗೆ ಕಳಿಸಿದ ಆ ಭಗವಂತ ನಿನ್ನ ಜಾತ್ರೆ ಮುಗಿಯಿತು ಬಾ ಎಂದ ಕರೆದಾಗ ಎಲ್ಲರೂ ಹೋಗಲೇಬೇಕಲ್ಲಪ್ಪ.
ಡಾಕ್ಟರ್, ಈ ಶೇಖರನ ಬಾಳ ಗುರಿ ಮುಗೀತು ಡಾಕ್ಟ್ರೇ, ಮುಗೀತು.
ಶೇಖರ, ಬಹಳ ಮುಗುದಿಲ್ಲ, ಬಾಳಿ ಗುರಿ ಸಾಧಿಸಲೇಬೇಕೆಂಬ ಸದಿಚ್ಛೆಯಿಂದಲೇ ನಿನಗೆ ಒಂದು ಜೀವ ಜ್ಯೋತಿಯನ್ನು ನೀಡಿ ಹೋಗಿದ್ದಾಳೆ ನಿನ್ನ ಸತಿ ಶೀಲಾ. ಆ ಪ್ರೀತಿ ಎಂಬ ಪ್ರೀತಿ ಎಂಬ ಜ್ಯೋತಿಯನ್ನು ಆರದಂತೆ ನೋಡಿಕೊಳ್ಳುವ ಭಾರ ನಿನ್ನದು. ಹಾಗಾಗಿ ನೀನು ಸತಿ ಒಂದು ಮಾತು ಹೇಳಿ ಹೋಗಿದ್ದಾಳೆ, ನಿನ್ನ ಸುಖಕ್ಕಾಗದಿದ್ದರೂ ತನ್ನ ಮಗುವಿಗೋಸ್ಕರ ಒಂದು ಮದುವೆ ಮಾಡಿಕೊಂಡು ಹೇಳಿ ಹೋಗಿದ್ದಾಳೆ. ಹಾಗಾಗಿ ನೀನು ಮದುವೆ ಮಾಡಿಕೊಂಡು ಆಶಾವಾದಿಯಾಗಿ ಬಾಳಬೇಕು ಶೇಖರ, ಆಶಾವಾದಿಯಾಗಿ ಬಾಳಬೇಕು.
ಹೌದು ಹೌದು ಡಾಕ್ಟರ್, ನಾ ಬದುಕಬೇಕು. ನನಗಾಗಿಲ್ಲ, ನನ್ನ ಮಗುವಿಗಾಗಿ. ಈ ಶೇಖರ ಪಾಪಿ ಶೇಖರ ಜೀವಂತವಾಗಿರಲು ಜೀವಕ್ಕೊಂದು ಎಳೆ ಜೀವ ಜೊತೆ ಮಾಡಿ ಹೊರಟು ಹೋದೆಯ. ಬದುಕುವೆ ಶೀಲ, ನಿನಗಾಗಿ ಅಲ್ಲ, ನೀನೇ ನೀಡಿ ಹೋದ ಪ್ರೀತಿಯ ಕಾಣಿಕೆಯ ಪ್ರತಿರೂಪವಾದ ಆ ಮಗುವಿಗಾಗಿ ನಾ ಬದುಕುವೆ, ನಾ ಬದುಕುವೆ. ನಗುತ್ತೈತೆ.